ಬರುವವರೆಗೂ ಸೋಸುತ್ತವೆ. ಅವನ್ನೇ ನಾವು ಅಲ್ವಿಯೋಲಸ್ಗಳೆಂದು ಕರೆಯುತ್ತೇವೆ. ಇಂತಹ 30 ಕೋಟಿಗೂ ಹೆಚ್ಚು ಅಲ್ವಿಯೋಲಸ್ಗಳು ಪ್ರತಿ ಶ್ವಾಸಕೋಶದಲ್ಲಿರುತ್ತವೆ. ಒಬ್ಬ ಮನುಷ್ಯನ ಎಡ ಮತ್ತು ಬಲ ಶ್ವಾಸಕೋಶದಲ್ಲಿನ ಅಲ್ವಿಯೋಲಸ್ಗಳನ್ನು ಸೇರಿಸಿದರೆ ಸರಿಸುಮಾರು ಒಂದು ಟೆನ್ನಿಸ್ ಕೋರ್ಟ್ನ ಮೂರನೇ ಒಂದು ಭಾಗದಷ್ಟಾಗುತ್ತದೆ. ಒಂದು ಸೆಕೆಂಡಿಗಿಂತ ಕಡಿಮೆ ಸಮಯ ದೊರೆಯುತ್ತದೆ ಎಂದು ನಮಗೆಲ್ಲ ತಿಳಿದಿರುವ ವಿಷಯವೇ. ಹಾಗಾದರೆ ಆರೋಗ್ಯಕರವಾದಂತಹ ಶ್ವಾಸಕೋಶಗಳು, ಆರೋಗ್ಯಕರವಾದಂತಹ ಉಸಿರಾಟ ವ್ಯವಸ್ಥೆ, ಹಾಗಾಗಿ ಉತ್ತಮ ರಕ್ತ ಪರಿಚಲನೆ, ಆರೋಗ್ಯವಂತ ದೇಹ ನಿಮ್ಮದಾಗಲಿ. ಸ್ನೇಹಿತರೆ, ಉಸಿರಾಟ ವ್ಯವಸ್ಥೆಯ ಬಗ್ಗೆ ಅನೇಕ ಸ್ವಾರಸ್ಯಕರ ವಿಷಯಗಳನ್ನು ತಿಳಿದಿದ್ದೀರಿ. ಈಗ ಚಿಕ್ಕದಾಗಿ ಉಸಿರಾಟ ವ್ಯವಸ್ಥೆಯ ಒಂದು ಕಾರ್ಯವೈಖರಿಯನ್ನು ತಿಳಿದು ಬರುವ. ಉಸಿರಾಟ ವ್ಯವಸ್ಥೆಯಲ್ಲಿ ಗಾಳಿಯಿಂದ ತೆಗೆದುಕೊಂಡ ಆಕ್ಸಿಜನ್, ದೇಹದಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡ್ಗಳ ವಿನಿಮಯವಾಗುತ್ತದೆ. ದೇಹದ ಕೇಂದ್ರ ವ್ಯವಸ್ಥೆ ಶ್ವಾಸಕೋಶಗಳು ಎರಡು ಎಲಾಸ್ಟಿಕ್ ಕೋನಾಕಾರದ ರೀತಿಯಲ್ಲಿದ್ದು ಎದೆಯಲ್ಲಿರುವ ಸ್ಥಳಾವಕಾಶವನ್ನು ತುಂಬಿವೆ. ಮೂಗಿನ ಮೂಲಕ ಗಾಳಿ ಪ್ರವೇಶವನ್ನು ಪಡೆದು ಸೀಲಿಯಾಗಳ ಮೂಲಕ ಗಾಳಿಯು ಶೋಧಿಸಲ್ಪಡುತ್ತದೆ. ನಂತರ ಫ್ಯಾರಿಂಕ್ಸ್ ಮತ್ತು ಲ್ಯಾರಿಂಕ್ಸ್ ಮೂಲಕ ಚಲಿಸಿ ಟ್ರ್ಯಾಕಿಯಾ ಮಾರ್ಗವಾಗಿ ಮುಂದೆ ಚಲಿಸುತ್ತದೆ. ನಂತರ ಟ್ರ್ಯಾಕಿಯಾಗಳು ಎರಡು ಗಾಳಿ ಕೊಳವೆಗಳಾಗಿ ವಿಭಾಗವಾಗುತ್ತವೆ. ಅವನ್ನು ನಾವು ಬ್ರಾಂಕೈಗಳೆನ್ನುತ್ತೇವೆ. ನಂತರ ಉಪವಿಭಾಗಗಳಾಗಿ ಅತಿ ಚಿಕ್ಕ ಚಿಕ್ಕ ಬ್ರಾಂಕಿಯೋಲ್ಗಳಾಗಿ ವಿಂಗಡಣೆಯಾಗುತ್ತವೆ. ಈ ಬ್ರಾಂಕಿಯೋಲ್ಗಳು ಮಿಲಿಯನ್ ಗಟ್ಟಲೆ ಅಲ್ವಿಯೋಲಸ್ಗಳನ್ನು ಹೊಂದಿವೆ. ಇಲ್ಲಿ ಅನಿಲ ವಿನಿಮಯ ಕ್ರಿಯೆ ನಡೆಯುತ್ತದೆ. ಅಲ್ವಿಯೋಲಸ್ಗಳು ಸೂಕ್ಷ್ಮ ರಕ್ತನಾಳಗಳನ್ನು ಹೊಂದಿರುವುದರಿಂದ ಅವುಗಳನ್ನು ಕ್ಯಾಪಿಲರೀಸ್ ಎಂದು ಕರೆಯುತ್ತೇವೆ. ಕಾರ್ಬನ್ ಡೈಆಕ್ಸೈಡನ್ನು ನೀಡಿ ಆಕ್ಸಿಜನನ್ನು ಪಡೆಯುತ್ತವೆ. ಹೀಗೆ ಈ ಪ್ರಕ್ರಿಯೆ ಉಚ್ಛ್ವಾಸ ಮತ್ತು ನಿಶ್ವಾಸಗಳ ಕ್ರಿಯೆಗಳ ಮೂಲಕ ನಡೆಯುತ್ತಿರುತ್ತದೆ. ಈ ಉಚ್ಛ್ವಾಸ ಮತ್ತು ನಿಶ್ವಾಸಗಳು ಪಕ್ಕೆಲುಬು ಮತ್ತು ವಪೆಯ ಚಲನೆಯ ಸಹಾಯದಿಂದ ಮುಂದುವರಿಯುತ್ತವೆ. ಹೀಗೆ ಉಸಿರಾಟವನ್ನು ವಿವರಿಸಬಹುದು.